ಇದಂತೂ ತುಂಬಾ ಚೆನ್ನಾಗಿದೆ. ಕ್ಲಾತ್ ಡಿಪೆಂಡ್, ಕ್ಲಾತ್ ಅಂತೂ ತುಂಬಾ ಇಂಪಾರ್ಟೆಂಟ್ ಕ್ಲಾತ್ ಅಂತಾರಲ್ಲ, ಆ ತರ ಬಟ್ಟೆ ಇದು. ರಾ ಸಿಲ್ಕ್ ಮೆಟೀರಿಯಲ್ಸು ಇದು ತುಂಬಾ ಚೆನ್ನಾಗಿದೆ. ಇದು ಬಂದು ಇದೇನ್ ಕ್ರೇಪ್ ಸಿಲ್ಕ್ ಅಲ್ಲಿ ನಾನು ಹೇಳ್ತೀವಿ, ಕ್ರೇಪ್ ಸಿಲ್ಕ್ ಅಲ್ಲಿ ಸಾಫ್ಟ್ ಮೆಟೀರಿಯಲ್ಸು ಇದು ಅಷ್ಟೇ ಫ್ರೆಂಡ್ಸ್. ಇದು ನೋಡಿ, ಇದು ಲೆಂತ್, ಇದು ಇದು ಬಂದು ಫೋರ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ಬಟ್ಟೆ ಮಾತ್ರ ನಿಜ ತುಂಬಾ ಚೆನ್ನಾಗಿದೆ, ಸ್ಪೆಷಲ್ ಇದು. ಯಾಕಂದ್ರೆ ಬ್ರಾಂಡೆಡ್ ಬಟ್ಟೆ ತರ ಇದು ಇರುತ್ತೆ ಫೀಲು. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಮ್ಮ Benaka Enterprises ಅಲ್ಲಿ ಈ ಗೌರಿ ಗಣೇಶ ಹಬ್ಬಕ್ಕೆ ನಮ್ಮಲ್ಲಿ ಹೊಸದಾಗಿ two piece sets, dress pieces with saris ಹೊಸದಾಗಿ ಬಂದೈತೆ. ಅದನ್ನು ಒಂದೊಂದೇ ಒಂದೊಂದೇ ತೋರಿಸ್ತಾ ಇರ್ತೀನಿ, ನೋಡಿ ಹೇಗಿದೆ ಅಂದ್ಬಿಟ್ಟು. ಫ್ರೆಂಡ್ಸ್ ನೋಡಿ, ಇದು top, two three piece set, tops, veil with pant. ಈ ಪ್ಯಾಂಟ್ ಬಂದು cotton pant with embroidering work work ಇದು ಅಷ್ಟೇ, ಇದು ಹ್ಯಾಂಡ್ ವರ್ಕು, ಇದು ಹ್ಯಾಂಡ್ ವರ್ಕು. ಬಟ್ಟೆ ಮಾತ್ರ ನಿಜವಾಗ್ಲೂ ಫ್ರೆಂಡ್ಸ್ ಚೆನ್ನಾಗಿದೆ, ಯಾಕಂದ್ರೆ ಲೈನಿಂಗ್ ಇದೆ, ಬಟ್ಟೆ ಚೆನ್ನಾಗಿದೆ. ವೇಲ್ ಅಷ್ಟೇ, ವೇಲ್ ಸಾಫ್ಟ್ನೆಸ್ ಆಗಿದೆ, ಸಾಫ್ಟ್ ಆಗಿದೆ ವೇಲು, ಬಟ್ ಚೆನ್ನಾಗಿದೆ ಇದು ನಿಜವಾಗ್ಲೂ. ನೋಡಿ, ಇದರಲ್ಲಿ ನನಗೆ ಸುಮಾರು ಒಂದು ನಾಲ್ಕೈದು ಕಲರ್ಸ್ ಇದೆ. ಆದ್ರೆ ನಾನು ಎರಡು ಕಲರ್ ಅಷ್ಟೇ ತರಿಸಿರೋದು, ಯಾಕಂದ್ರೆ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ, ಪ್ರೈಸು ಕೂಡ ಒಂದ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನೋಡ್ಕೊಂಡ್ ತರ್ಸೋಣ ಅನ್ಬಿಟ್ಟು. ಬಟ್ ನೋಡಿ, ಇದು ಎರಡು ಕಲರ್ ಇದೆ. ಇದರಲ್ಲಿ ಕಲರ್ಸ್ನ ನಾನು ಮೆನ್ಷನ್ ಮಾಡಿರ್ತೀನಿ, ಯಾವ್ದಾದ್ರು ಬೇಕಾದ್ರೆ ನನಗೆ ಇನ್ಫಾರ್ಮ್ ಮಾಡಿ. ಬಟ್ ಆದ್ರೆ ಇದರಲ್ಲಿ ನಿಜವಾಗ್ಲೂ ನನಗಿಷ್ಟ ಆಯ್ತು, ಬ್ರಾಂಡೆಡ್ ಬಟ್ಟೆ ಅನ್ನೋದು ಫೀಲ್ ಇದೆ. ಇದು ರೀಸನಬಲ್ ಪ್ರೈಸು ಸಹ ಇದೆ ಫ್ರೆಂಡ್ಸ್. ಇದು ಹೇಳ್ಬೇಕು ಅಂದ್ರೆ ಇದು ಬಂದು ಜಾಸ್ತಿ ಏನಿಲ್ಲ, ತೌಸಂಡ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ, ತೌಸಂಡ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ರೀಸನಬಲ್ ಪ್ರೈಸ್ ಇದೆ ನೋಡಿ. ಇವತ್ತೆಲ್ಲ ಡಿಸೈನ್ಸು, ಯಾಕಂದ್ರೆ ಇದೆಲ್ಲ ವರ್ಕ್ ಮಾಡಿರೋದು, ಸ್ಲೀವ್ಸ್ ವರ್ಕು, ಆಮೇಲೆ ಇದು ಪ್ಯಾಂಟ್ ವರ್ಕು, ವೇಲ್ ಸಾಫ್ಟ್ ಆಗಿದೆ. ಈಗ ನಾನು ಹೇಗೆ ನಂದು ಡ್ರೆಸ್ ಇದೆ ಸೇಮ್ ಟು ಸೇಮ್. ಇದರಲ್ಲಿ ನಾಲ್ಕು ಸೈಜ್ ಬರುತ್ತೆ, M L X L double X L, ನಾಲ್ಕು ಎಕ್ಸ್ ಎಲ್, ನಾಲ್ಕು ಸೈಜ್ ಕೂಡ ಸಿಗುತ್ತೆ. ಸುಮಾರು ಕಲರ್ಸ್ ಸಿಗುತ್ತೆ. ಸುಮಾರು ನಮ್ಮ ಹತ್ರ ಸುಮಾರು ವೆರೈಟೀಸ್ ಹಬ್ಬಕ್ಕೆ, ಗೌರಿ ಗಣೇಶ ಹಬ್ಬಕ್ಕೆ ಬಂದಿದೆ. ಎಲ್ಲಾರು ಕ್ರೀಮು ಸಿಲ್ವರ್ ಅಲ್ಲಿ ಅನ್ಕೋಬೇಡಿ, ಕ್ರೀಮು ಸಿಲ್ವರ್ ಎಲ್ಲ ಒಂದೊಂದು ಪಾರ್ಟು. ಅದ್ರಲ್ಲಿ ಈಗ ಗೌರಿ ಗಣೇಶ ಹಬ್ಬಕ್ಕೆ ಸ್ಪೆಷಲ್ ಆಗಿ ಒಳ್ಳೊಳ್ಳೆ ಸ್ಯಾರೀಸ್ ಇದೆ. ಈಗ ಒಳ್ಳೊಳ್ಳೆ ಟಾಪ್ಸು, ಡ್ರೆಸ್ಸು ಎಲ್ಲಾನು ನಮ್ಮ ಶಾಪಲ್ಲಿ ಬಂದಿದೆ. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ, ಅಥವಾ ವಿಡಿಯೋ ಮುಖಾಂತರನೂ ಇರುತ್ತೆ, ವಿಡಿಯೋ ಕಾಲ್ ಮುಖಾಂತರ. ಬಟ್ ರೀಸನಬಲ್ ಪ್ರೈಸ್ ಇದೆ ಫ್ರೆಂಡ್ಸ್. ಒಂದೊಂದು ವೇರ್ ಮಾಡಿ ತೋರಿಸ್ತೀನಿ ನಿಮಗೆ, ಯಾವ ಸೈಜು ಯಾವ ಕಲರ್ಸ್ ಅಂತ ಮೆನ್ಷನ್ ಮಾಡಿದ್ರೆ ನಾನು ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ ನೋಡಿ. ಹ್ಮ್ ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳಿ. ಬಟ್ಟೆ ಚೆನ್ನಾಗಿದೆ. ಯಾಕಂದ್ರೆ ಇದು ಒಂಥರ ಏನೋ ಸ್ಪೆಷಲ್ ಆಗಿದೆ ಅನ್ಸುತ್ತೆ. ಯಾಕಂದ್ರೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಇದು ಬಂದು ಅಂಗಡಿಯಿಂದ ತಂದಿರೋ ಪ್ರಾಡಕ್ಟ್ ಅಲ್ಲ ಇದು. ಇದು ಬಂದು ಮ್ಯಾನುಫ್ಯಾಕ್ಚರಿಂಗ್ ಗಾರ್ಮೆಂಟ್ಸ್ ಟೈಪ್ ಅಲ್ಲಿ ತಂದಿರೋದು ಇದು ಐಟಮ್ಸ್. ಅವ್ರ ಕಡೆಯಿಂದ ತಂದಿರೋದ್ರಿಂದ ರೀಸನಬಲ್ ಪ್ರೈಸ್ ಇದೆ. ಬಟ್ಟೆ ಕ್ವಾಲಿಟಿ ಇದೆ, ಕ್ವಾಲಿಟಿಗೆ ತಕ್ಕಂತೆ ಹಣ. ಯಾಕಂದ್ರೆ ಈಗ ನಿಮ್ಗೆ ಗೊತ್ತು, ಸಾವಿರಕ್ಕೈದು, ಸಾವಿರಕ್ಕೆ ಮೂರು, ಸಾವಿರ ಅವೆಲ್ಲ ಇಲ್ಲ. ಇದು ತೌಸಂಡ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ, ವಿತ್ ಶಿಪ್ಪಿಂಗ್ ಇರ್ತೈತೆ. ಸೂಪರ್ ಕ್ವಾಲಿಟಿ ಇದೆ ಫ್ರೆಂಡ್ಸ್. ಯಾಕಂದ್ರೆ ಯಾರೇ ಯೂಸ್ ಮಾಡಿದ್ರು ನೆಕ್ಸ್ಟ್ ನೀವ್ ಹೇಳ್ಬೇಕು, ಅಕ್ಕ ನಿಮ್ಮ ಹತ್ರ ಈ ತರ ತಗೊಂಡಿದ್ದು ಚೆನ್ನಾಗದೆ ಚೆನ್ನಾಗಿಲ್ಲ ಅಂತ ಹೇಳ್ಬೇಕು. ನಾವು ದುಡ್ಡು ತಗೊಳೋದ್ಕೂ ವರ್ತ್ ಆಗಿರ್ಬೇಕು. ಯಾಕಂದ್ರೆ ಈಗ ನಾನು ಯೂಸ್ ಮಾಡಿದ್ರು ನಾವು ಅಷ್ಟು ದುಡ್ಡು ಕೊಟ್ರು ಅದು ವರ್ತ್ ಆಗಿರ್ಬೇಕು. ಹಂಗಾಗಿ ಇದು ಐಟಮ್ಸ್ ಚೆನ್ನಾಗಿದೆ. ಇನ್ನು ಕೆಲವೊಂದು ಎಲ್ಲ ಫುಲ್ ಐಟಮ್ಸ್ ಇಲ್ಲಿ ಒಂದು ಟೆನ್ ಟೈಪ್ಸ್ ತರಿಸಿದೀನಿ. ಅದರಲ್ಲಿ ಒಂದೊಂದು ಹಾಕೊಂಡು ತೋರಿಸ್ತೀನಿ. ಅದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟವಾದ್ರೆ ನನಗೆ. ಫ್ರೆಂಡ್ಸ್ ನೋಡಿ, ಪ್ಯಾಟ್ರಿ ನೋಡಿ ಹೇಗಿದೆ ಅಂದ್ಬಿಟ್ಟು. ಬಟ್ಟೆ ತುಂಬಾ ಚೆನ್ನಾಗಿದೆ, ಕಾಟನ್. ಬಟ್ ಇದ್ರಲ್ಲಿ ಏನಪ್ಪಾ ಸ್ಪೆಷಲ್ ಅಂದ್ರೆ ಸ್ಲೀವ್ ಲೆಸ್ ಬರುತ್ತೆ, ಸ್ಲೀವ್ ಲೆಸ್ ಬರುತ್ತೆ, ವಿತ್ ಸ್ಲೀವ್ ಇರುತ್ತೆ. ಇದೇ ಒಂದು ಪ್ಯಾಟ್ರನ್ ಈಗ. ಸೊ ಹಂಗಾಗಿ ಎರಡ್ ತರನು ಹಾಕೋಬಹುದು, ಸ್ಲೀವ್ ಲೆಸ್ ಆದ್ರೂ ಹಾಕೋಬಹುದು, ವಿತ್ ಸ್ಲೀವ್ ಆದ್ರೂ ಅಟ್ಯಾಚ್ ಮಾಡ್ಕೋಬಹುದು. ಈಗ ಹೊಸ ಟ್ರೆಂಡ್ ಇದು. ಇದ್ರಲ್ಲಿ ಸುಮಾರು ಒಂದು ಫೈವ್ ಕಲರ್ಸ್ ಬರುತ್ತೆ. ಇದರಲ್ಲಿ L, M, X L, double X L ನಾಲ್ಕು ಕಲರ್ಸ್, ನಾಲ್ಕು ಸೈಜ್ ಬರುತ್ತೆ. ಇದು ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್ ಹೇಳ್ಬೇಕು ಅಂತಂದ್ರೆ. ಬಟ್ಟೆ ಆಗಿರ್ಬೋದು, ಪ್ಯಾಟ್ರಿನ್ ಆಗಿರ್ಬೋದು, ವೇರು ಅಷ್ಟೇನೆ. ವೇರ್ ತುಂಬಾ ಸಾಫ್ಟ್ ಆಗಿದೆ, ವೇರ್ ಸಾಫ್ಟ್ ಆಗಿದೆ. ಸ್ಲೀವ್ ಲೆಸ್ ಆದ್ರೂ ಹಂಗೆ ವೇರ್ ಮಾಡ್ಬೋದು, ಇಲ್ಲ ಸ್ಲೀವ್ ಈಗ ಅಟ್ಯಾಚ್ ಕೊಟ್ಟಿರ್ತಾರೆ, ಸ್ಲೀವ್ ಜಾಯಿನ್ ಆದ್ರೂ ಮಾಡ್ಕೋಬಹುದು. ಇದು ತುಂಬಾ ಚೆನ್ನಾಗಿದೆ. ಇದು ಪ್ರೈಸ್ ಕೂಡ ಇದು ಅಷ್ಟೇನೆ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಇದು ತೌಸಂಡ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಇದ್ರಲ್ಲಿ ಯಾರಿಗಾದ್ರೂ ಬೇಕಾದ್ರೂ ಕೂಡ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಈಗ ಟು ತ್ರೀ ಪೀಸ್ ಸೆಟ್ ನೋಡಿದ್ರಿ, ಟೂ ಪೀಸ್ ಸೆಟ್ ಅಲ್ಲಿ ಬರುತ್ತೆ. ಈಗ ಇದು ಒಂದು ಸಿಂಗಲ್ ಟಾಪ್ಸು ಡೇನಿಯಮ್ದು. ಇದು ಬಂದು ಜೇಬ್ ಸಹ ಇರುತ್ತೆ, ನೆಕ್ ನೋಡಿ ವಿತ್ ಒಂದು ಬೆಲ್ಟ್ ಕೂಡ ಇರುತ್ತೆ. ಇದು ಬಂದು ಶಾರ್ಟ್ ಇರುತ್ತೆ. ಇದು ಜೀನ್ಸ್ ಆದ್ರೂ ಓಕೆ, ಬಟ್ ಲೆಗಿನ್ಸ್ ಆದ್ರೂ ಓಕೆ, ಕಾಟನ್ ಪ್ಯಾಂಟ್ ಆದ್ರೂ ಓಕೆ. ಇದ್ರಲ್ಲಿ ತುಂಬಾ ಕಲರ್ಸ್ ಬರುತ್ತೆ. ನಾನು ಇದನ್ನ ತರಿಸ್ಕೊಂಡಿದ್ದೀನಿ, ಯಾಕಂದ್ರೆ ಎಲ್ಲದಕ್ಕೂ ಸೆಟ್ ಆಗ್ಬೇಕು ಅಂದ್ಬಿಟ್ಟು. ಇದು ಬಂದು ರೈ ಪ್ರೈಸ್ ಕೂಡ ರೀಸನಬಲ್, ಆರ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಈ ತರ ಶಾರ್ಟ್ ಅಲ್ಲಿ ಇನ್ನೂ ಒಂದ್ ಒಂದ್ ಎರಡ್ ಮೂರು ವೆರೈಟೀಸ್ ತೋರಿಸ್ತೀನಿ ನೋಡಿ. ಇದು ಬಂದು ಅಷ್ಟೇನೇನೆ, ಇದು ಶಾರ್ಟ್ ಶಾರ್ಟ್ ಇರುತ್ತೆ. ಈಗೆಲ್ಲ ಇದ್ರಲ್ಲಿ ಎಷ್ಟೊಂದು ಕಲರ್ಸ್ ಡಿಸೈನ್ಸ್ ಎಲ್ಲ ಬರ್ತಾ ಇತ್ತು. ಇದು ಶಾರ್ಟ್ ಟಾಪು ವಿತ್ ಪ್ಯಾಂಟು. ಈ ಪ್ಯಾಂಟುನು ಅಷ್ಟೇ, ಇದು ಅಷ್ಟೇ ಶಾರ್ಟು. ಇದು ಬಂದು ಆರ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಈ ತರದ್ದು ಸುಮಾರು ಕಲರ್ಸ್ ಇದೆ. M, L, X L, double X L ನಾಲ್ಕು ನಾಲ್ಕು ಸೈಜ್ ಬರುತ್ತೆ. ಕಲರ್ಸ್ ಡಿಫ್ರೆನ್ಸ್ ಬರುತ್ತೆ. ಕಲರ್ಸ್ಗಳು ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನನ್ನ ನಂಬರ್ಗೆ ವಿಡಿಯೋ ಕಾಲ್ ಆಗಲಿ ಅಥವಾ ಫೋನ್ ಮಾಡಿದ್ರೆ ನಾನು ತೋರಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಡ್ರೆಸ್ ತೋರಿಸ್ತಾ ಇದೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ನೋಡಿ, ಇದು three piece set. Three piece set ಅಲ್ಲಿ ತ್ರೀ ಪೀಸ್ ಸೆಟ್ ಅಲ್ಲಿ ರೀಸನಬಲ್ ಪ್ರೈಸ್ ಇರುತ್ತೆ ಫ್ರೆಂಡ್ಸ್. ನಿಜ ಹೇಳ್ಬೇಕು ಅಂದ್ರೆ ನೋಡಿ, ರೀಸನಬಲ್ ಪ್ರೈಸು. ಬಟ್ಟೆನೂ ತುಂಬಾ ಚೆನ್ನಾಗಿದೆ, ಬಟ್ಟೆನೂ ತುಂಬಾ ಚೆನ್ನಾಗಿದೆ. ಪ್ಯಾಂಟು ಅಷ್ಟೇನೆ, ಇದು ಪ್ಯಾಂಟು, ಇದು ಪ್ಯಾಂಟು ವಿತ್ ವೇಲ್ ನೋಡಿ, ವೇಲು ಇದು ಇದು ಜಸ್ಟ್ ಏನಿಲ್ಲ, ಸೆವೆನ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ಡೈಲಿ ಆಫೀಸ್ ವೇರ್ಗೆ, ಹೊರಗಡೆ ಓಡಾಡಕ್ಕೆ, ಆ, ಈಗ ಹಬ್ಬ ಬೇರೆ ಹತ್ರ ಬರ್ತಿದೆ. ಸೊ ಹಂಗಾಗಿ ಎಲ್ಲದಕ್ಕೂ ಯೂಸ್ ಆರಾಮಾಗಿ ಮಾಡ್ಬೋದು. ಆಮೇಲೆ ಇನ್ನೂ ಒಂದು ಸಿಂಗಲ್ ಟಾಪ್ ತೋರಿಸ್ತೀನಿ. ಇದಂತೂ ತುಂಬಾ ಚೆನ್ನಾಗಿದೆ. ಕ್ಲಾತ್ ಡಿಪೆಂಡ್, ಕ್ಲಾತ್ ಅಂತೂ ತುಂಬಾ ಇಂಪಾರ್ಟೆಂಟ್ ಕ್ಲಾತ್ ಅಂತಾರಲ್ಲ, ಆ ತರ ಬಟ್ಟೆ ಇದು. ರಾ ಸಿಲ್ಕ್ ಮೆಟೀರಿಯಲ್ಸು ಇದು ತುಂಬಾ ಚೆನ್ನಾಗಿದೆ. ಇದು ಬಂದೇನೆ ತೌಸಂಡ್ ಹಂಡ್ರೆಡ್ ರುಪೀಸ್ ಇರುತ್ತೆ ಫ್ರೆಂಡ್ಸ್. ಇದೊಂದು ಟಾಪು ತೌಸಂಡ್ ರಾ ಸಿಲ್ಕು. ಇದೇನ್ ಕ್ರೇಪ್ ಸಿಲ್ಕ್ ಅಲ್ಲಿ ನಾನು ಹೇಳ್ತೀವಿ, ಕ್ರೇಪ್ ಸಿಲ್ಕ್ ಅಲ್ಲಿ ಸಾಫ್ಟ್ ಮೆಟೀರಿಯಲ್ಸ್ ಸಾವಿರದ ನೂರು ರೂಪಾಯಿ ಇದೊಂದು ಟಾಪು. ಹಂಗೆ ಡಿಪೆಂಡ್ ಆಫ್ the cloth, ಯಾಕಂದ್ರೆ ಬಟ್ಟೆ ಹೇಗಿರುತ್ತೋ ಪ್ರೈಸು ಕೂಡ ಆಗಿರುತ್ತೆ. ಹಂಗಿರುವಾಗ ಶಾರ್ಟ್ ಟಾಪ್ ಇರ್ಬೋದು, ಸಿಂಗಲ್ ಟಾಪ್ಸ್ ಇರ್ಬೋದು, ಟೂ ಪೀಸ್ ಸೆಟ್ ಇರ್ಬೋದು, ತ್ರೀ ಪೀಸ್ ಸೆಟ್ ಇರ್ಬೋದು, ಎಲ್ಲ ಸುಮಾರು ಇಲ್ಲೊಂದು ಟೆನ್ ಇಂದ ಫಿಫ್ಟೀನ್ ವರ್ಗೂ ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕಾದ್ರೆ ನೀವು ನಮಗೆ ಕಾಲ್ ಮಾಡಿ ಮೆಸೇಜ್ ಮಾಡಿದ್ರೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಕೂಡ ಅಷ್ಟೇನೆ L M L X L. ಇದು ಬಂದು ಸೆವೆನ್ ಫಿಫ್ಟಿ ಆಗಿರುತ್ತೆ. ಬಟ್ಟೆ ತುಂಬಾ ಚೆನ್ನಾಗಿದೆ, ಆರಾಮಾಗಿ ಎಲ್ಲರೂ ಯೂಸ್ ಮಾಡ್ಬೋದು. ರೀಸನಬಲ್ ಪ್ರೈಸ್ ಇದೆ. ಇದು ಅಷ್ಟೇನೆ. ಆಮೇಲೆ ಶಾರ್ಟ್ ಅಲ್ಲಂತೂ ತುಂಬಾ ವೆರೈಟೀಸ್ ಇದೆ. ಶಾರ್ಟ್ ಅಲ್ಲಿ ಹ್ಮ್ ಫ್ರೆಂಡ್ಸ್, ಇದು ಶಾರ್ಟ್ ಅಲ್ಲಿ ಸುಮಾರು ಜನ ಕೇಳ್ತಾ ಇದ್ರು, ಜೀನ್ಸ್ಗೆ, ಲೂಸ್ ಪ್ಯಾಂಟ್ಗೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ತೋರಿಸಿ ಅಂತ. ಈಗ ಎಂ ಎಲ್ ಎಕ್ಸ್ ಎಲ್ ಅಲ್ಲಿ ಸುಮಾರು ಒಂದು ಟೆನ್ ಕಲರ್ಸ್ ಇದೆ. ಇದು ತುಂಬಾ ಚೆನ್ನಾಗಿದೆ ಶಾರ್ಟ್ ಇದರಲ್ಲಿ. ಇದು ಅಷ್ಟೇ ಫ್ರೆಂಡ್ಸ್, ಇದು ನೋಡಿ, ಇದು ಲೆಂತ್, ಇದು ಇದು ಬಂದು ಫೋರ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ಬಟ್ಟೆ ಮಾತ್ರ ನಿಜ ತುಂಬಾ ಚೆನ್ನಾಗಿದೆ, ಸ್ಪೆಷಲ್ ಇದು. ಯಾಕಂದ್ರೆ ಬ್ರಾಂಡೆಡ್ ಬಟ್ಟೆ ತರ ಇದು ಇರುತ್ತೆ ಫೀಲು. ಸೊ ಹಂಗಾಗಿ ಇದು ಫೋರ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ಇದ್ರಲ್ಲೂ ಕೂಡ ಕಲರ್ ಇದೆ, ಶಾರ್ಟ್ ಟಾಪ್ ಇದೆ, ಸಿಂಗಲ್ ಟಾಪ್ಸ್ ಇದೆ, ಟೂ ಪೀಸ್ ಸೆಟ್ ಇದೆ, ತ್ರೀ ಪೀಸ್ ಸೆಟ್ ಇದೆ. ಸೊ ಇನ್ನು ವೆರೈಟೀಸ್ ತುಂಬಾ ಇದೆ. ಇದು ತೋರಿಸಿ ತೋರಿಸಿದೀವಿ. ಇದು ಅಷ್ಟೇನೆ, ಈಗೆಲ್ಲ ಟ್ರೆಂಡ್ ಇದು, ಜಸ್ಟ್ ಟ್ರೆಂಡು. ಇದು ಟೂ ಪೀಸ್ ಸೆಟ್ಟು ಈ ತರ ಇರುತ್ತೆ. ಇದು ಏನ್ ಜಾಸ್ತಿ ಇಲ್ಲ, ಸಿಕ್ಸ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಈಗ ಹಬ್ಬಕ್ಕೆ ಹೊಸದಾಗಿ ಬಂದಿರೋ ಸೀರೆ ತೋರಿಸ್ತೀನಿ. ಆ, ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.